ಈಶ್ವರಪ್ಪ ಹಿಂಗ ಒದರಿ ಒದರಿ ಈಗ ಕುಂತಾನ ಅದಕ್ಕೆ ಒಬ್ಬ ಮುದಿ ಹೇಳ್ತಿತ್ ಹೇಳ ನನಗ ಒಂದು ಎಮ್ಮಿ ಕರ ಮನೆಗೆ ಹಿಂಗತಿತ್ತು ಇಲ್ಲೇ ನಮ್ ಬಿಜಾಪುರ ಅಖಂಡ ಜಿಲ್ಲೆದೊಂದ್ ಐತಿ ಎಮ್ಮಿ ದೊಡ್ಡ ಎಮ್ಮಿ ಗೊಡ್ಡಿ ಎಮ್ಮಿ ಅಖಂಡ ಬಿಜಾಪುರ ಜಿಲ್ಲಾದಾಗ ಒಂದು ಗೊಡ್ಡಿ ಎಮ್ಮಿ ಐತಿ ಗೊತ್ತಿಲ್ಲ ಅವನ ಸೂಟು ಮೂಟು ಹಾಕೊಂಡು ಅಲ್ಲಿ ಬಿಸಿ ಹಾಕೊಂಡು ಹೇಳ್ತಾನೆ ಎಲ್ಲ ಜಾತಿಗೂ ಬೇತವ್ ಯಾರು ಬಿಟ್ಟಿಲ್ಲವ ಹಾಲ್ ಭದ ಸಮಾಜದವ್ರಿಗೆ ಓಟ್ ಹಾಕ್ಬೇಡ ಅಂತನ ಪಂಚಮಸಾಲಿಗೆ ಓಟ್ ಹಾಕ್ಬೇಡಂತನ ಅಲ್ಪಸಂಖ್ಯಾತರಿಗೆ ಓಟ್ ಹಾಕ್ಬೇಡಂತನ ಅದು ಒದರಾಕಿ ಬಾಳ ದಿವಸ ಹೆಮ್ಮಿಕರ ಗೊಡ್ಡಿ ಗೊಡ್ಡಿ ಗೊಡ್ಡಿಮ್ಮೆ ಅದು ಅದು ಹೆಂಗೋದು ಇಲ್ಲ ಏನೂ ಇಲ್ಲ ಅದು ಅದಕ್ಕೆ ಒದರ ಚಟ ಬಿದ್ಬಿಡತಿ ಅದಕ್ಕೆ ಮೊನ್ನೆ ಹೇಳಿ ಸೂಕ್ಷ್ಮವಾಗಿ ನೀನೇನು ಪಂಚಮ ಸಾರಿ ಒಬ್ಬರ ಹುಟ್ಟಿಲ್ಲ ನಿನ್ನಿಂತರ ಏನು ಪಂಚಮ ಸಮಾಜ ಸಮಾಜಿಲ್ಲ ನಿಂತೋನೂ ಇಲ್ಲ ನೀನ್ ಬಾಯ್ ಬಂದ್ ಮಾಡಿದಿ ಬಾಳ್ ಚುನೋ ನೀನ್ ಇದೇ ರೀತಿ ಒದಗಿದೆ ಅಂದ್ರೆ ಈಶ್ವರ ಅಪ್ಪನ ಗತಿರದ್ರ ಎತ್ತದರುದು ಅವ್ರಿಗೆ ಓಟ್ ಆಗ್ಬಿಡಲ್ ಇವ್ರಿಗೆ ಓಟ್ ಆಗ್ಬಿಡಲ್ಲಂತ ಇವ್ರಪ್ಪನ್ ಮಾಡಿ ನನ್ನ ದೇಶ ಇವ್ರ ಅಪ್ಪನ ಮಾಡಿ ಜಾತಿ ನೀನು ಬರ್ಬೋದು ನಿನ್ನ ಬಗ್ಗೆ ಮಾತಾಡ್ಕೊಳು ಏನ್ ಎಲ್ಲಿ ಹೋದಲ್ಯೋ ಅಲ್ಪಸಂಖ್ಯಾತರು ಬೇಯೋದು ಇವನಾಗ ನಮಗ ಹಿಂದ ಆಗಿದ್ದಾಗ ಟೋಪಿನ ಇಟ್ಕೊಂಡು ಸುಖನ ಕಡ್ಗನ್ ಹಿಡ್ಕೊಂಡು ಇವ ಆ ಎತ್ನಾಳ ಎಲ್ಲ ಮಾಡ್ಯಾವ ಈಗ ಬೇಡ ಅಪ್ಳೆ ನೀ ಎತ್ತಾಗ ಮಾತಾಡೋದು ಎಲ್ಲರೂ ನೀವು ಒಬ್ಬಳು ಒಟ್ಟು ಬಿಟ್ಟಾವ ಸರಿಯಾಗಿ ಯಾರು ಯಾಡ ಇಲ್ಲ ನಾವು ಏ ಬೇರೆದು ಈ ಏನು ಈಜು ಇದಾವ ಏ ಎರಡು ಇಲ್ಲ ಗೊತ್ತಿಲ್ಲ ನಮಗೆ ಇವ ಎಲ್ಲಿ ತ ಅನ್ನೋದು ಅದಕ್ಕೆ ಬಾಯಿ ಬಂದ್ ಮಾಡಿದ್ರೆ ಚಲೋ ಯಾಕಂದ್ರೆ ಹೇಳ್ತಿದ್ರು ಮನೆ ಮುದುಕಿ ನೋಡ ಅಯ್ಯಪ್ಪ ಬಾಳ ಒದ್ತಿತ್ತು ಹೆಮ್ಮಿಕರ ಹಿಂಗ ಒದ್ ಹೋದ್ರಿ ಮುಂಚೆ ಸ್ವಂತ ಬಿಡತ ಗತಿ ಒದ್ರಿ ಒದ್ರಿ ಬಾರಿ ಒದ್ರಿ ಒದ್ರಿ ಸಹಾಯ ಪರಿಸ್ಥಿತಿನೇ ಆಯ್ತು ಅಟ್ಟ ಈಗ ಒದರದ ಅವ್ ಗತಿ ಏನೇ ಇಲ್ಲ ಯಾಕಂದ್ರೆ ಅವ್ರ ಪಕ್ಷದ ನಾಯಕರ ಬಗ್ಗೆ ಓದಿರ್ತಾನ ಬೇರೆ ಪಕ್ಷದವ್ರ ಬಗ್ಗೆ ಓದಿರ್ತಾನ ಎಲ್ಲಾ ಜಾತಿಯವರ ಬಗ್ಗೆನೂ ಓದ್ತಾನದ ಹುಚ್ಚರಾಗಿದ್ದು ಅದಕ್ಕೆ ಅದು ಒದ್ರ ಒದ್ರಿ ಕಾಯಿಲೆ ಖಾಲಿ ಆಗದ ಅದಕ್ಕೆ ದಯವಿಟ್ಟು ಯಾರು ತೆರಿಗೆ ಇಡಿಸ್ಕೋಬಾರೀ ಇವತ್ತು ತಾವೆಲ್ಲರೂ ಯಾರ ಮಾತುಗೂ ಹೋಗ್ಕೊಡ್ಬಾರ್ದು ಇವತ್ತು ಇನ್ನು ನಾಲ್ಕು ವರ್ಷ ಮೂರು ತಿಂಗಳ ನಮ್ಮ ಸರ್ಕಾರ ಇದೆ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಅವರು ನಾವು ಏನು ಭರವಸೆಗಳನ್ನ ಮಾತನ್ನ ಈ ರಾಜ್ಯದ ಜನತೆ ಕೊಟ್ಟಿವಿ ಎಲ್ಲ ಜನಾಂಗವನ್ನ ರಕ್ಷಣೆ ಮಾಡೋದ್ರ ಜೊತೆಗೆ ನಾವು ಏನು ಈ ರಾಜ್ಯವನ್ನು ಅಭಿವೃದ್ಧಿ ಪಡಿಸಬೇಕು ಅವ್ರೆಲ್ಲವನ್ನ ಅಭಿವೃದ್ಧಿ ಪಡಿಸೇ ಪಡಿಸ್ತೀವಿ ಅನ್ನೋದು ವಿಶ್ವಾಸದ ಮಾತನ್ನ ಇವತ್ತು ತಮಗೆ ಕೊಡ್ತಾ ತಾವೆಲ್ಲರೂ ಮೇ ಏಳು